ನೋಡಿ, ಇನ್ಶಾಲ್ಟ್ ಇದನ್ನು ನಾನು ತೊಗೊಳ್ತೀನಿ. ಇನ್ಶಾಲ್ಟು ಇನ್ಶಾಲ್ಟ್ ತೊಗೊಂಡ್ರೆ ಈ ಥರ ಮೂರು ಆಪ್ಷನ್ ಬರುತ್ತೆ. ಈ ಆಪ್ಷನಲ್ಲಿ ನಾವಿಲ್ಲಿ ಆಲ್ರೆಡಿ ಎರಡು ವೀಡಿಯೋ ಮಾಡಿರೋದು ಇದು ಬರ್ತಾಯಿದೆ. ಇದನ್ನು ಬೇಡ ಅಂದರೆ ನೀವು ಡಿಲೀಟ್ ಮಾಡ್ಬೋದು. ಹೀಗೆ ಮಾಡಿದ್ರೆ ಡಿಲೀಟ್ ಆಯಿತು. ಈಗ ಕ್ಲಿಯರ್ ಆಯಿತು. ಇವಾಗ ನಾನು ಯಾವ ವಿಡಿಯೋ ಮಾಡಬೇಕು ಅಂತಂದರೆ ಈ ವಿಡಿಯೋನ ತೊಗೊಳ್ತಾ ಇದ್ದೀನಿ, ಉಪ್ಪಿನಕಾಯಿಂದು ಉಪ್ಪಿನಕಾಯಿ ವಿಡಿಯೋ ತೊಗೊಳ್ತಾ ಇದ್ದೀನಿ. ಇವಾಗ ಇದನ್ನು ಏನು ಮಾಡಬೇಕು ಅಂತಂದರೆ ಇಲ್ಲಿ ಆಪ್ಷನ್ಗಳು ಕೊಟ್ಟಿರ್ತಾರೆ. ಈ ಆಪ್ಷನ್ಗೆ ಹೋಗಿ ಯೂಟ್ಯೂಬ್ ಆಪ್ಷನ್ ಇದೆ ಇಲ್ಲಿ, ಇಲ್ಲಿ ತೊಗೊಂಡ್ರೆ ನಾವು ದೊಡ್ಡದು ಇಲ್ಲಿ ಮಾಡ್ಕೊಳ್ಬೋದು. ಈಗ ನಾನೇನು ಮಾಡ್ತೀನಿ ಅಂದರೆ ಇದನ್ನು ಈಗ ಮಧ್ಯಕ್ಕೆ ಮಾಡ್ಕೊಳ್ಬೇಕಲ್ವಾ, ಇಷ್ಟು ಮಾಡಿಕೊಂಡು ಸೆಟ್ ಮಾಡಿಕೊಂಡ್ರೆ ಇದು ಕರೆಕ್ಟಾಗಿ ಆಗುತ್ತೆ. ಇವಾಗ ಏನು ಮಾಡಬೇಕು ಅಂತಂದರೆ ಈಗ ಉಪ್ಪಿನಕಾಯಿಗೆ ನಾನು ಒಂದು ಹತ್ತು ಉಪ್ಪಿನಕಾಯಿಗೆ ನಿಂಬೆಹಣ್ಣು ತೊಗೊಂಡು ಎಲ್ಲ ಹೆಚ್ಚಿ ರೆಡಿ ಮಾಡಿಕೊಂಡು ಈ ರೀತಿ ಹಾಕಿ ಒಂದು ಕಂಟೈನರಲ್ಲಿ ಹಾಕಿ ನಾನು ಇವಾಗ ಉಪ್ಪು ಹಾಕಿ ಕರಗಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅದು ಹಾಕ್ಕೊಳ್ಬೇಕು, ಮತ್ತು ಎಷ್ಟು ಲೆಂತಿ ಇದೆ, ಈ ಲೆಂತಿನ ಹೇಗೆ ಕಟ್ ಮಾಡೋದು ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ. ನೋಡಿ, ಸಾಸಿವೆ ಹಾಕೋದೇ ಇಷ್ಟೊಂದಿದೆ ಲೆಂತಿ. ಇಷ್ಟು ಸಾಸಿವೆ ಹಾಕೋದು ಲೆಂತಿ ಬೇಕಾಗಿಲ್ಲ ನನಗೆ, ಇಷ್ಟು ಈ ಕಡೆ ಮಾತ್ರ ಬೇಕಾಗುತ್ತೆ. ಇವಾಗ ಏನು ಮಾಡ್ತೀನಿ ಅಂದರೆ ನಾನು ಇದನ್ನು ಇಲ್ಲಿ ಕಟ್ ಮಾಡೋಕ್ಕೆ ತೆಗಿತೀನಿ ಇಷ್ಟು. ಈಗ ಇಲ್ಲಿ ಎಷ್ಟಿತ್ತು ಅಂದರೆ ನೋಡಿ, ಇಪ್ಪತ್ತೊಂಬತ್ತು ಸೆಕೆಂಡ್ ಇತ್ತು. ಈಗ ನಾನಿಲ್ಲಿ ಹೋಗ್ತಾ ಇರೋದು ನೋಡಿ, ಇಲ್ಲಿವರೆಗೆ ಬರ್ತೀನಿ, ನಲವತ್ತೆರಡು ಸೆಕೆಂಡು. ಅಲ್ಲಿಗೆ ಇಪ್ಪತ್ತೊಂಬತ್ತರಿಂದ ನಲವತ್ತೆರಡು ಅಂದರೆ ಹತ್ತು ಒಂದು ಹದಿಮೂರು ಸೆಕೆಂಡ್ ನಾನು ಕಟ್ ಮಾಡ್ತಾಯಿದ್ದೀನಿ. ಈ ರೀತಿ ಮಾಡಿದ್ರೆ ನೋಡಿ ಕಟ್ಟಾಗಿ ಇಲ್ಲಿ ಬಂತು. ಇವಾಗ ಈ ಇನ್ನೂ ಲೆಂತಿ ಬೇ ಇದೆ ಅಂತ ಅನಿಸಿದ್ರೆ ನಿಮಗೆ ಇನ್ನೆಲ್ಲೆಲ್ಲಿ ಲೆಂತಿ ಇದೆ ಅನಿಸುತ್ತೆ ಅದನ್ನೆಲ್ಲ ಕಟ್ ಮಾಡಿಬಿಡ್ಬೋದು. ನೋಡಿ, ಇಲ್ಲಿ ಬೇಕಾಗಿಲ್ಲ ಇಷ್ಟೊಂದು, ಇಷ್ಟು ಸಾಕಾಗುತ್ತೆ. ಇವಾಗ ಏನು ಮಾಡಬೇಕು ಅಂದರೆ ಇಲ್ಲಿ ಇಷ್ಟಕ್ಕೆ ತೊಗೊಂಡು ಮತ್ತು ಇಲ್ಲಿಗೆ ಬನ್ನಿ, ಇಲ್ಲಿ ಇಷ್ಟಕ್ಕೆ ಅಲ್ಲಿಗೆ ಕಟ್ ಮಾಡ್ಕೊಳ್ಳಿ. ಈಗ ನೋಡಿ ಹತ್ರ ಬಂತು. ಇಷ್ಟಕ್ಕೆ ಹಾಕಿದ್ರೆ ಇಲ್ಲಿ ಉಪ್ಪಿನಕಾಯಿಗೆ ಖಾರ ಹಾಕೋದು ಮತ್ತು ಒಗ್ಗರಣೆ, ಈ ಒಗ್ಗರಣೆನೂ ಅಷ್ಟೇ ತುಂಬ ಲೆಂತಿ ಇದೆ, ಇಷ್ಟು ಬೇಕಾಗಿಲ್ಲ ನನಗೆ. ಈ ಲೆಂತಿನ ಇವಾಗ ನಾನು ಕಟ್ ಮಾಡ್ಕೊಳ್ತೀನಿ. ಕಟ್ ಮಾಡಿಕೊಂಡು ಇಲ್ಲಿ ಸಾಸಿವೆ ಹಾಕೋವರೆಗೂ ಕಟ್ ಮಾಡ್ತೀನಿ ನೋಡಿ, ಸಾಸಿವೆ ಹಾಕೋವರೆಗೂ ಕಟ್ ಮಾಡಿಕೊಂಡು ಈ ರೀತಿ ಮಾಡಿದ್ರೆ ಕಟ್ಟಾಗುತ್ತೆ ನೋಡಿ. ಈಗ ಆ್ಯಕ್ಚುಲಿ ಅದು ಮೂರುವರೆ ನಿಮಿಷದ್ದು ಈಗ ಎರಡು ನಲ್ವತ್ತು ಎರಡು ನಿಮಿಷ ನಲ್ವತ್ನಾಲ್ಕು ಸೆಕೆಂಡಿಗೆ ಬಂದಿದೆ. ಇವಾಗ ಇಲ್ಲಿ ನಾನು ಬೆಲ್ಲ ಹಾಕ್ಕೊಂಡು ಇದು ಲೆಂತಿ ಇದೆ ನೋಡಿ, ಇದು ಇಷ್ಟು ಲೆಂತಿ ಬೇಕಾಗಿಲ್ಲ ನನಗೆ. ಈಗ ಇಲ್ಲೂ ನಾನು ಕೂಡ ಕಟ್ ಮಾಡ್ತೀನಿ.
ಇಷ್ಟೇ ಸಾಕಾಗುತ್ತೆ. ಇದನ್ನು ಕೂಡ ನಾನು ಕಟ್ ಮಾಡ್ತೀನಿ. ಕಟ್ ಮಾಡಿಕೊಂಡೆ. ಈಗ ಎರಡು ನಿಮಿಷ ಇಪ್ಪತ್ತ್ಮೂರು ಸೆಕೆಂಡಿಗೆ ಬಂತು. ಇವಾಗ ಏನು ಮಾಡಿದ್ದೀನಿ ಅಂದರೆ ನಾನಿಲ್ಲಿ ಬೆಲ್ಲ ಹಾಕ್ಕೊಂಡು ನೋಡಿ, ಬೆಲ್ಲ ಹಾಕ್ಕೊಂಡು ಅದಕ್ಕೆ ನಿಂಬೆಹಣ್ಣು ಹಿಂಡ್ಕೊಂಡು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ, ನೀರು ಹಾಕ್ಕೊಳ್ತಾ ಇಲ್ಲ. ಇದನ್ನು ಲೆಂತಿ ಎಲ್ಲಿದೆ ನೋಡಿಕೊಂಡು ಬೆಲ್ಲ ಕರಗೋವರೆಗೂ ಕರಗಿಸ್ತಾ ಇದ್ದೀನಿ. ಇದು ತುಂಬ ಲೆಂತಿ ಬಂದಿದ್ದರೆ ಇದನ್ನು ಕೂಡ ನಾವು ಇಷ್ಟು ಬೇಕಾಗಿಲ್ಲ, ಒಂದಿಷ್ಟು ಇಟ್ಕೊಂಡು ಮಿಕ್ಕಿದ್ದನ್ನು ಒಂದು ಮೂರು ನಾಲ್ಕು ಸೆಕೆಂಡಿಂದು ನಾನು ಕಟ್ ಮಾಡ್ತಾಯಿದ್ದೀನಿ ಕಟ್ ಮಾಡ್ತಾಯಿದ್ದೀನಿ ನೋಡಿ, ಇಷ್ಟ ಆಯಿತು. ಇವಾಗ ಇವಾಗ ನಮಗೆ ಇಲ್ಲಿ ಫುಲ್ಲು ಫಿನಿಶಿಂಗ್ ಬಂದಿಲ್ಲ ಅಂತ ಆಯಿತು ಅಂದರೆ ಇಲ್ಲಿ ಫೋಟೋಗಳಿರುತ್ತೆ. ಫೋಟೋಕ್ಕೆ ಹೋದರೆ ಫೋಟೋಗಳು ಬಂದಿರುತ್ತೆ. ಈ ಫೋಟೋಗಳು ನಮಗೆ ಯಾವುದು ಬೇಕಾಗುತ್ತೆ ಚಾಯ್ಸು ಅದನ್ನು ನಾವು ಇಲ್ಲಿ ಚಾಯ್ಸ್ ಮಾಡ್ಕೋಬೋದು. ಚಾಯ್ಸ್ ಮಾಡಿಕೊಂಡು ಈ ರೀತಿ ಕಪ್ಪು ಗೆರೆ ಬಂದಿದೆಯಲ್ಲ, ಈ ಗೆರೆ ಬೇಡ ಅನಿಸಿದ್ರೆ ನಾವು ಇಲ್ಲಿ ಹೋಗ್ಬಿಟ್ಟು ಈ ಥರ ಎಳೆದ್ರೆ ಸಾಕು, ಕಪ್ಪು ಗೆರೆ ಎಲ್ಲ ಹೊರಟೋಗುತ್ತೆ. ಈಗ ಉಪ್ಪಿನಕಾಯಿ ಏನು ಹಾಕಿದ್ದೀವೋ ಅದು ಬರುತ್ತೆ. ಇಲ್ಲೂ ಅಷ್ಟೇ, ಈ ಫೋಟೋದು ಇದೇ ಥರ ಬರೋದು. ಫೋಟೋದು ನೀವು ಹೋಗಿ ಹೋಗಿ ಅಲ್ಲಿ ಕಟ್ ಮಾಡ್ಕೊಳ್ಬೇಕು. ಇವಾಗ ಈ ಫೋಟೋ ನಾವು ಅಲ್ಲಿ ಬರಬೇಕು ಅಂತಂದರೆ ಇಲ್ಲಿ ಮುಂದೆ ಬರಬೇಕು ಅಲ್ವಾ, ಇಲ್ಲಿ ಬೇಕಂದರೆ ಇಲ್ಲಿಗೆ ತಂದು ಹಿಂಗೆ ಎಳೆದು ಬಿಟ್ಟರೆ ಇಲ್ಲಿ ಬರುತ್ತೆ. ಈಗ ನೋಡಿ ಇಲ್ಲಿ ಬಂತು ಫೋಟೋ. ಇಷ್ಟೇ, ತುಂಬ ಈಸಿ ಇದು. ತುಂಬ ಈಸಿ ಮೆಥಡಲ್ಲೇ ಇದನ್ನು ನಾವು ಈ ಇನ್ಸಲ್ಟನ್ನು ಇನ್ಸಲ್ಟಲ್ಲಿ ನಾವು ಎಡಿಟಿಂಗು ಮತ್ತು ವಾಯ್ಸ್ ಓವರು, ಮ್ಯೂಸಿಕ್ಕು, ಕಟ್ಟಿಂಗು ಎಲ್ಲ ಮಾಡ್ಬೋದು. ಪ್ರತಿಯೊಂದು ಕೊಟ್ಟಿದ್ದಾರೆ ಇದರಲ್ಲಿ, ಎಲ್ಲನೂ ಮಾಡ್ಬೋದು. ಈಗ ವಾಯ್ಸ್ ಓವರ್ ಕೊಡೋದು ಕೂಡ ನೋಡಿ, ಇಲ್ಲಿ ಹೋಗ್ಬಿಟ್ಟು ಇನ್ನೊಂದು ಸೆಕೆಂಡ್ ಆಪ್ಷನ್ನಲ್ಲಿ ಇದು ವಾಯ್ಸ್ ಓವರ್ದು, ಇಲ್ಲಿ ವಾಯ್ಸ್ ಓವರ್ ಕೊಡೋದು. ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಲಕ್ಕಿ ವನು. ಇವತ್ತಿನ ವಿಡಿಯೋದಲ್ಲಿ ನಿಂಬೆಹಣ್ಣು ಉಪ್ಪಿನಕಾಯಿ ಹೇಗೆ ಮಾಡೋದು ಅನ್ನೋದನ್ನು ನೋಡ್ಕೊಳ್ಳೋಣ. ನಾನೊಂದು ಹತ್ತು ನಿಂಬೆಹಣ್ಣು ಇಟ್ಕೊಂಡು ಅದನ್ನು ನೀಟಾಗಿ ವಾಶ್ ಮಾಡಿಕೊಂಡು ಆ ನಿಂಬೆಹಣ್ಣನ್ನು ಹೆಚ್ಚಿ ಇವಾಗ ಉಪ್ಪಲ್ಲಿ ಕರಗಿಸಿಟ್ಕೊಂಡಿದ್ದೀನಿ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹಾಕೋಣ ಬನ್ನಿ. ನೋಡಿ ಇಷ್ಟು.
ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಲಕ್ಕಿ ವನು. ಇವತ್ತಿನ ವಿಡಿಯೋದಲ್ಲಿ ನಿಂಬೆಹಣ್ಣು ಉಪ್ಪಿನಕಾಯಿ ಹೇಗೆ ಮಾಡೋದು ಅನ್ನೋದನ್ನು ನೋಡ್ಕೊಳ್ಳೋಣ. ನಾನೊಂದು ಹತ್ತು ನಿಂಬೆಹಣ್ಣು ಇಟ್ಕೊಂಡು ಅದನ್ನು ನೀಟಾಗಿ ವಾಶ್ ಮಾಡಿಕೊಂಡು ಆ ನಿಂಬೆಹಣ್ಣನ್ನು ಹೆಚ್ಚಿ ಇವಾಗ ಉಪ್ಪಲ್ಲಿ ಕರಗಿಸಿಟ್ಕೊಂಡಿದ್ದೀನಿ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹಾಕೋಣ ಬನ್ನಿ.
ಇದಿಷ್ಟ ಆಯ್ತಲ್ವಾ? ಇವಾಗ ನಮಗೆ ಇದೇ ವಿಡಿಯೋಕ್ಕೆ ಫುಲ್ ಮ್ಯೂಸಿಕ್ ಬೇಕಂದರೆ ಈ ಮ್ಯೂಸಿಕ್ಕು ಫ ಸೆಕೆಂಡ್ ಆಪ್ಷನ್ನಿಗೆ ಹೋಗ್ಬಿಟ್ಟು ಮ್ಯೂಸಿಕ್ಕು ಇಲ್ಲಿ ಬರ್ತವೆ. ಅಂದರೆ ಇವೆಲ್ಲವೂ ಹಾಕೋಕ್ಕೆ ಬರಲ್ಲ ನಮಗೆ, ಏಕೆಂದರೆ ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿದವ್ರ ಹತ್ರ ಹಾಕ್ಬೋದು. ನಾವು ಫ್ರೀಯಾಗಿ ಹಾಕೋ ಅಂಥವ್ರು ಇವನ್ನೆಲ್ಲ ಹಾಕೋಕ್ಕೆ ಬರಲ್ಲ. ಇಲ್ಲೊಂದು ಎರಡು ಮೂರು ಆಪ್ಷನ್ ಇರುತ್ತೆ. ಇದು ನೋಡಿ ಇನ್ಶಾರ್ಟ್ ಇದನ್ನು ಹಾಕ್ಕೊಳ್ಬೋದು. ಚಿಕ್ಕ ಚಿಕ್ಕ ವೀಡಿಯೋಗಳು ಚಿಕ್ಕ ಚಿಕ್ಕ ಶಾರ್ಟ್ ಆದರೆ ಇದಕ್ಕೆ ಹಾಕ್ಬೋದು. ಇದು ಸ್ವಲ್ಪ ಲೆಂತಿ ಇದೆ, ಇದನ್ನು ನೋಡಿಕೊಂಡು ನೀವು ಮೂರು ಮೂರು ನಿಮಿಷದಿದೆ, ಎರಡು ನಿಮಿಷದಿದೆ, ನೀವು ಯಾವುದಾದ್ರೂ ಚಾಯ್ಸ್ ಮಾಡ್ಕೊಳ್ಬೋದು. ನೋಡಿ ಇಲ್ಲಿ ಇಲ್ಲಿ ಪೆನ್ ಥರ ಇರುತ್ತೆ ನೋಡಿ. ಈ ಪೆನ್ ಥರಕ್ಕೆ ಹೋದರೆ ಇಲ್ಲಿ ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟಕ್ಕೆ ನಾವು ಇಲ್ಲಿ ಕಟ್ಔಟ್ ಮಾಡ್ಕೊಳ್ಬೋದು. ಐದಕ್ಕೆ ಐದು ನಂಬರ್ ಐದು ನಂಬರ್ಗೆ ಬೇಕಾ, ಹತ್ತು ನಂಬರ್ಗೆ ಬೇಕಾ, ಎಷ್ಟಕ್ಕೆ ಬೇಕು? ನಾನು ಐದಕ್ಕೆ ಇಡ್ತಾಯಿದ್ದೀನಿ, ಏಕೆಂದರೆ ವಾಯ್ಸ್ ಓವರ್ ಕೊಡೋದ್ರಿಂದ ಮ್ಯೂಸಿಕ್ ಜೋರಾಗಿ ಕೇಳುತ್ತೆ, ವಾಯ್ಸ್ ಓವರ್ ಜೋರಾಗಿ ಕೇಳಬೇಕಲ್ವ, ಅದಕ್ಕೋಸ್ಕರ.
ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಲಕ್ಕಿ ವನು.
ನೋಡಿ ಇವಾಗ ಮ್ಯೂಸಿಕ್ ಬಂತು.
ಇವತ್ತಿನ ವಿಡಿಯೋದಲ್ಲಿ
ನೋಡಿ ಇಲ್ಲಿ ಇದು ಮ್ಯೂಸಿಕ್ಕು, ಇದು ವಾಯ್ಸ್ ಓವರು, ಇದು ವಿಡಿಯೋ. ಇಷ್ಟು ಇಲ್ಲಿ ಕಂಪ್ಲೀಟ್ ಆಯಿತು. ಇವಾಗ ಇವಾಗ ಏನು ಮಾಡ್ಬೋದು ಅಂತ ಹೇಳಿದ್ರೆ ಕಲ್ಲರು, ಈ ಕಲ್ಲರ್ನ ನಮಗೆ ಯಾವ ಕಲರ್ ಬೇಕು ಇದರಲ್ಲಿ ಚಾಯ್ಸ್ ಮಾಡ್ಕೊಳ್ಳೋದು. ಯಾವ ಕಲರು, ಉಪ್ಪಿನಕಾಯಿ ಅಂದರೆ ಈ ಕಲರ್ ಬೇಕಾ, ಈ ಕಲರ್ನ ನೀವು ಚಾಯ್ಸ್ ಮಾಡ್ಕೊಳ್ಬೋದು. ಆಮೇಲೆ ಮುಂದಕ್ಕೆ ಬಂದರೆ ಈ ಇನ್ನೂ ನಿಮಗೆ ಯಾವ್ಯಾವ ಆಪ್ಷನ್ ಇದೆ ಎಲ್ಲ ಕಲರ್ಸು ಇರುತ್ತೆ. ಎಷ್ಟೊಂದು ಕಲರ್ಸ್ ಇದೆ ನೋಡಿ ಇಲ್ಲಿ. ಯಾವ ಕಲರ್ ಬೇಕಾದ್ರೂ ನೀವು ಚಾಯ್ಸ್ ಮಾಡ್ಕೊಳ್ಬೋದು. ಉಪ್ಪಿನಕಾಯಿ ಈ ಕಲರ್ ಇರುತ್ತೆ ಅಲ್ವಾ, ಈ ಕಲರ್ಗೆ ನೀವು ಚಾಯ್ಸ್ ಮಾಡ್ಕೊಳ್ಬೋದು ನೋಡಿ ಹೀಗೆ. ಆಮೇಲೆ ಇದೇ ತಿರಿ ಇದೇ ರೀತಿ ಎಲ್ಲ ಮಾಡ್ಕೊಳ್ಬೋದು. ಇದಾದ ಮೇಲೆ ನಿಮಗೆ ಮ್ಯೂಸಿಕ್ ಬರುತ್ತೆ. ಮ್ಯೂಸಿಕ್ಕು ಹೇಗೆ ಅಂದರೆ ನೋಡಿ ಇಲ್ಲಿ ಎಫೆಕ್ಟಿವ್ ಮ್ಯೂಸಿಕ್ ಬರುತ್ತೆ. ಇದರಲ್ಲಿ ನೀವು ಮ್ಯೂಸಿಕ್ಕು ಎಫೆಕ್ಟು ಇದನ್ನು ಆರಿಸ್ಕೊಳ್ಳಿ. ನೀವು ಇದನ್ನು ಯಾವ ಡಿಸೈನ್ ಬೇಕಾದ್ರೂ ನೋಡಿ ಇಲ್ಲಿದೆ. ಈ ರೀತಿ ರೌಂಡು ತಿರುಗುವಂಥ ಡಿಸೈನು ಇಲ್ಲಿ ಮೂರು ಆಪ್ಷನ್ ಕೊಟ್ಟಿದ್ದಾರೆ. ಈ ಒಂದು ಕಡಿಮೆ, ಇದು ಒಂದು ಸ್ವಲ್ಪ, ಇದು ಜಾಸ್ತಿ ತಿರುಗುತ್ತೆ ನೋಡಿ ಈ ರೀತಿ. ಇದು ಓಕೆ ಕೊಟ್ಟರೆ ಓಕೆ ಆಯಿತು ಇದು ಆಯಿತಾ. ಈಗ ನೋಡಿ ನಾನು ತೋರಿಸ್ತೀನಿ,
ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಲಕ್ಕಿ ವನು.
ಹೀಗೆ ಬಂದು ನಿಲ್ಲುತ್ತೆ.
ಇವತ್ತಿನ
ಇದನ್ನೇ ನೀವು ಫುಲ್ಲು ಇಡೀ ವೀಡಿಯೋಕ್ಕೇ ತಿರುಗಿಸ್ಬೇಕು ಅಂತಂದರೆ ಹಿಂಗೆ ಎಳ್ಕೊಂಡು ಹೋದರೆ ಸಾಕು, ನಿಮಗೆ ಎಲ್ಲಿ ಲೆಂತ್ ಎಷ್ಟು ಬೇಕಾಗುತ್ತೋ ಅಷ್ಟೂ ಕೂಡ ತಿರುಗುತ್ತೆ ಅದು ನೋಡಿ.
ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಲಕ್ಕಿ ವನು. ಇವತ್ತಿನ ವಿಡಿಯೋದಲ್ಲಿ ನಿಂಬೆಹಣ್ಣು ಉಪ್ಪಿನಕಾಯಿ ಹೇಗೆ ಮಾಡೋದು ಅನ್ನೋದನ್ನು ನೋಡ್ಕೊಳ್ಳೋಣ.
ಹೀಗೆ ತಿರ್ಕೊಂಡು ಹೋಗುತ್ತೆ ನೋಡಿ
ನಾನೊಂದು ನಿಂಬೆಹಣ್ಣು ಇಟ್ಕೊಂಡು ಅದನ್ನು ನೀಟಾಗಿ ವಾಶ್ ಮಾಡಿಕೊಂಡು ಆ ನಿಂಬೆಹಣ್ಣನ್ನು ಹೆಚ್ಚಿ ಇವಾಗ ಉಪ್ಪಲ್ಲಿ ಕರಗಿಸಿಟ್ಕೊಂಡಿದ್ದೀನಿ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹಾಕೋಣ ಬನ್ನಿ.
ಹೀಗೆ. ಇಷ್ಟು ಆಪ್ಷನ್ಗಳಿದ್ದಾವೆ. ಆಮೇಲೆ ವಿಡಿಯೋ ನೀವು ಇಲ್ಲಿ ವಾಯ್ಸ್ ಓವರು ಅಂದರೆ ನಿಮ್ಮ ದನಿ ಚೆನ್ನಾಗಿ ಬಂದಿಲ್ಲ ಅಂತಂದರೆ ಇಲ್ಲಿ ಬೇರೆ ದನಿ ಕೊಡ್ಬೋದು.
ಹೇಗೆ ಮಾಡೋದು ಅನ್ನೋದನ್ನು ನೋಡ್ಕೊಳ್ಳೋಣ. ನಾನೊಂದು ಹತ್ತು ನಿಂಬೆಹಣ್ಣು ಇಟ್ಕೊಂಡು.
ಇಲ್ಲಿ ವಾಯ್ಸ್ ಎಫೆಕ್ಟಿವ್ ಅಂತ ಇದೆಯಲ್ಲ ನೋಡಿ, ಎಫೆ ವಾಯ್ಸೇ ಚೇಂಜ್ ಆಯಿತು. ಇಲ್ಲಿ ಇಷ್ಟೊಂದು ಆಪ್ಷನ್ನೆಲ್ಲ ಕೊಟ್ಟಿದ್ದಾರೆ, ಯಾವ ಆಪ್ಷನಿಗಾದ್ರು ನೀವು ಹೋಗ್ಬೋದು. ಇವೆಲ್ಲ ನಮಗೆ ಬೇಡ ಅನಿಸಿದ್ರೆ ಮ ನಾರ್ಮಲ್ ಇದಾಗುತ್ತೆ, ಇದು ಸ್ವಲ್ಪ ಎಫೆಕ್ಟಿವ್ ಬರುತ್ತೆ. ಈ ರೀತಿ ಮಾಡ್ಕೊಳ್ಬೋದು. ಓಕೆ ಕೊಟ್ಟರೆ ಓಕೆ ಆಯಿತು, ಆಯಿತಾ. ಇನ್ನು ಇದು ನಮಗೆ ಜಾಸ್ತಿ ಇನ್ನೂ ಲೆಂತಿ ವೀಡಿಯೋ ಮಾಡ್ಕೋಬೇಕು ಅಂದರೆ ಇದನ್ನು ನಾವು ಫ್ರೆಶ್ ಮಾಡಿದ್ರೆ ಇದ್ರ ಡಬ್ಬಲ್ ಆಗುತ್ತೆ ಹೀಗೆ. ಆಮೇಲೆ ಮತ್ತು ರೀಪ್ಲೇಸ್ ಅಂದರೆ ಇಲ್ಲಿ ಗ್ಯಾಲ್ರಿಗೆ ಹೋಗಿ ನಾವು ಮತ್ತೆ ತೊಗೊಳ್ಬೋದು, ಆ ಥರ ಇದೆ. ಮಾಸ್ಕು ನಮಗೆ ಯಾವ ಥರ ಡಿಸೈನ್ ಬೇಕು ಆ ಥರ ಡಿಸೈನ್ನ ಕಟ್ ಮಾಡ್ಕೊಳ್ಬೋದು ಇದರಲ್ಲಿ. ಆಮೇಲೆ ಇದು ಅದೇ ಕ್ರಾಫ್ಟ್ ಮಾಡ್ಬೋದು ಕಟ್ ಮಾಡಿಕೊಂಡು. ಈ ಥರ ಎಲ್ಲ ತುಂಬ ಆಪ್ಷನ್ಗಳಿದ್ದಾವೆ. ಮತ್ತು ಇದು ಕಲ್ಲರು, ಈ ವಿಡಿಯೋಕ್ಕೆ ಆ ಕಡೆ ಕಡೆ ಸೈಡು ಯಾವ್ದಾದ್ರು ಕಲ್ಲರ್ ಬೇಕು ಅಂದರೆ ನಾವು ಕಲ್ಲರ್ ಕೊಟ್ಕೋಬೋದು. ಇದು ಸೌಂಡನ್ನು ಲೆಸ್ ಮಾಡ್ಬೋದು, ಸೌಂಡನ್ನು ಹಾಕ್ಬೋದು. ಇದು ಡಿಲೀಟು. ಇದು ನಮಗೆ ಕಟ್ ಮಾಡೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಇದು ಅಷ್ಟೇ ನಮಗೆ ಎಲ್ಲಿಗೆ ಬೇಕು ಅಲ್ಲಿ ಕಟ್ ಮಾಡ್ಕೊಳ್ಳೋದಕ್ಕೆ. ಹೀಗೇ ಎಲ್ಲ ಆಪ್ಷನ್ಗಳು ಇದರಲ್ಲಿದೆ. ಇದು ಕಲ್ಲರ್ ಸೆಟ್ ಮಾಡ್ಕೊಳ್ಳೋ ಅಂಥದ್ದು, ಇದು ಎಫೆಕ್ಟಿವು. ಇದು ಮತ್ತು ನಾವು ಏನಾದರೂ ಬರೆಯೋದಿದ್ದರೆ ಇಲ್ಲಿ ಬರಿಬೋದು ಟೆಸ್ಟ್. ಆಮೇಲೆ ಸ್ಟಿಕ್ಕರ್ ಹಾಕೋದಾದರೆ ಸ್ಟಿಕ್ಕರ್ ಹಾಕ್ಬೋದು, ಇಲ್ಲಿ ಸ್ಟಿಕ್ಕರ್ಗಳು ಬರ್ತವೆ. ಇದು ವಾಯ್ಸ್ ಓವರು ಮತ್ತು ಮ್ಯೂಸಿಕ್ಕು. ಇದು ನಮ್ಮ ವೀಡಿಯೋನ ಸೆಟ್ ಮಾಡ್ಕೊಳ್ಳೋದಕ್ಕೆ ಎಷ್ಟು ಯಾವ ಥರ ಬೇಕು ಅಲ್ಲಿಗೆ ಈ ಥರ ಕೂರಿಸ್ಕೊಳ್ಳೋದಕ್ಕೆ ಈ ಥರ ಮಾಡಿಕೊಂಡು ಇದು ನಮ್ಕಿದ್ರೆ ನಮಗೆ ಎಲ್ಲಿಗೆ ಬೇಕು ಅಲ್ಲಿಗೆ ಹಿಂಗೆ ಜಾ ಇದು ಮಾಡಿ ಕೂರಿಸ್ಕೋಬೋದು. ಈ ರೀತಿ ಬರುತ್ತೆ. ಈ ವಿಡಿಯೋದಲ್ಲಿ ಇಷ್ಟು ಹೇಳ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಬೇಕು ಅಂತಂದರೆ ನೀವು ಕಮೆಂಟ್ಸಲ್ಲಿ ಹೇಳಿದ್ರೆ ನಾನು ಇನ್ನೂ ಡೀಟೇಲ್ಸು ಹೇಳ್ತೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.